ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಸೂಕ್ಷ್ಮವಾದಂಥ ವಿಚಾರವನ್ನು ಇವತ್ತು ತಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ. ನಾವೀಗ ಈ ಬಾರಿಯ ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂತಲ್ಲ, ಅವತ್ತಿನ ಕಾಲಘಟ್ಟವನ್ನು ಮತ್ತು OperationSindoor ಆದಮೇಲೆ ಆದಂಥ ಯಶಸ್ಸನ್ನು ಎರಡನ್ನು ತಳಕು ಹಾಕಿ ನೋಡೋಣ. ಹೇಗೆ ವಿಪಕ್ಷಗಳು ಎರಡೂ ಸಂದರ್ಭದಲ್ಲಿ ಪ್ರತಿಕ್ರಿಯಿಸಿದವು ಮತ್ತು ಯಾವ ರೀತಿಯ ಭ್ರಮೆಯನ್ನು ಈ ದೇಶದಲ್ಲಿ ಸೃಷ್ಟಿ ಮಾಡಿದವು, ಅದ್ರ ಬಗ್ಗೆ ಮಾತಾಡೋಣ. ಜೂನ್ 4, 2024 ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಯಾಗಲಿಕ್ಕೆ ಈ ದೇಶದ ಜನ ನೀಡಿದಂಥ ಆಶೀರ್ವಾದದ ಫಲಿತಾಂಶ. ಸೀಟುಗಳು ಕಡಿಮೆ ಬಂದವು, ಹಾಗಂತ ಸರ್ಕಾರ ರಚನೆ ಮಾಡಲಾರದಂಥ ಸ್ಥಿತಿಗೇನೂ ಬರಲಿಲ್ಲ. ಕ್ಲಿಯರ್ ಮೆಜಾರಿಟಿ ಇರಲಿಲ್ಲ ಅನ್ನೋದನ್ನು ಬಿಟ್ಟರೆ ಸರ್ಕಾರ ರಚನೆ ಮಾಡಲಿಕ್ಕೆ ಯಾವ ಸಮಸ್ಯೆಯೂ ಇರಲಿಲ್ಲ. ಕಾಂಗ್ರೆಸ್ಸು 40-50 ಸ್ಥಾನದಿಂದ 99ಕ್ಕೆ ಬಂತು. ಅಖಿಲೇಶ್ ಯಾದವ್ನ ಸಮಾಜವಾದಿ ಪಾರ್ಟಿ ನಿರೀಕ್ಷೆ ಮೀರಿ 39 ಸ್ಥಾನಗಳನ್ನು ಗೆದ್ದುಬಿಡ್ತು. ಈ ದೇಶದಲ್ಲಿ ಬಹಳ ದೊಡ್ಡ ಮಟ್ಟದ ಭ್ರಮೆಯನ್ನು ಸೃಷ್ಟಿಸಲಾಯಿತು. ನರೇಂದ್ರ ಮೋದಿ ಸೋತೋದ್ರು, ನರೇಂದ್ರ ಮೋದಿ ಸೋತೋದ್ರು, ನರೇಂದ್ರ ಮೋದಿ 400 ಪಾರ್ ಅಂದರು, ಈಗ ನೋಡಿದರೆ ಅವ್ರು ಸರ್ಕಾರ ರಚನೆ ಮಾಡೋದೇ ಕಷ್ಟ, ಅವರು ಸರ್ಕಾರ ರಚನೆ ಮಾಡಲಿಕ್ಕೆ ಮುಂದೆ ಹೋಗಬಾರ್ದು, ನೈತಿಕವಾಗಿ ಅವ್ರಿಗೆ ಯಾವುದೇ ಹಕ್ಕಿಲ್ಲ, ಚಂದ್ರಬಾಬು ನಾಯ್ಡು ಸಪೋರ್ಟ್ ಮಾಡಬಾರ್ದು, ನಿತೀಶ್ ಕುಮಾರ್ ನಮ್ಮ ಜೊತೆ ಇದ್ದವರು ವಾಪಸ್ ಬರಬೇಕು, ಈ ರೀತಿಯದಾದಂಥ ರಾಜಕೀಯ ಗೊಂದಲವನ್ನು ಸೃಷ್ಟಿ ಮಾಡಿದರು. ಅಷ್ಟೇ ಅಲ್ಲ, ಭಾರತೀಯ ಜನತಾ ಪಾರ್ಟಿಯ ಗೆಲುವು ಗೆಲುವೇ ಅಲ್ಲ, ಇದು ಗೆಲುವೇ ಅಲ್ಲ, ಇವರು ಸರ್ಕಾರ ರಚನೆ ಮಾಡಲಿಕ್ಕೆ ಲಾಯಕ್ಕಿಲ್ಲ, ಏಕ್ ತಿಹಾಯಿ ಬಹುಮತ್ ಅಂಥೇಳಿ ಆತ ಕರಟಕ ದಮನಕದಲ್ಲಿ ದಮನಕ ಹೇಳ್ದ. ಅವರ ಮನಮೋಹನ್ ಸಿಂಗ್ ಎಷ್ಟು ಸೀಟ್ ಗೆದ್ಕೊಂಡ್ಬಂದಿದ್ರು UPA ಸರ್ಕಾರದ ಎರಡೂ ಅವಧಿಯಲ್ಲಿ ಅನ್ನುವ ಸಂಖ್ಯೆಯನ್ನು ನೀವು ತಾಳೆ ಹಾಕಿ ನೋಡಿದಾಗ ನರೇಂದ್ರ ಮೋದಿ 1000 ಪಾಲು ಅವ್ರಿಗಿಂತ ವಾಸಿ ಇರ್ತಾರೆ. ಆದರೆ ತಮ್ಮ ಎಲೆಯಲ್ಲಿ ಬಿದ್ದಂಥ ಕತ್ತೆಯನ್ನು ನೋಡಲಿಕ್ಕೆ ಇವ್ರು ಹೋಗೋದಿಲ್ಲ. ಇದನ್ನು ಸ್ಪಷ್ಟೀಕರಿಸಲಿಕ್ಕೆ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕಿದವರಿಗೆ ಅರಗಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಹೌದು ನರೇಂದ್ರ ಮೋದಿ ಈ ಬಾರಿ ಸೋತಿದ್ದಾರೆ, ಹೌದು ನರೇಂದ್ರ ಮೋದಿ ಈ ಬಾರಿ ಸೋತಿದ್ದಾರೆ ಅಂತ ತಮಗೆ ತಾವು ಖಚಿತಪಡಿಸ್ಕೊಂಡ್ಬಿಟ್ಟಿದ್ರು ಜನ. ಇಲ್ಲ ರೀ ನೀವು ಗೆದ್ದಿದ್ದೀರಿ, ಇಲ್ಲ ರೀ ನೀವು ಗೆದ್ದಿದ್ದೀರಿ, ಕಾಂಗ್ರೆಸ್ ಸೋತಿದೆ ಅಂತ ಯಾರು ಹೇಳಿದ್ರು ಕೂಡ ಉಳಿದವರು ಬಿಡಿ, ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕಿದಂಥ ಈ ದೇಶದ ರಾಷ್ಟ್ರಭಕ್ತರು ಕೂಡ ನಂಬಲಿಕ್ಕೆ ತಯಾರಿರಲಿಲ್ಲ. ಅಂಥದ್ದೊಂದು ಗೊಂದಲವನ್ನು ಕಾಂಗ್ರೆಸ್ ಸೃಷ್ಟಿ ಮಾಡ್ತು ಇಡೀ ದೇಶಾದ್ಯಂತ. ಬೆಳಗ್ಗೆ ಎದ್ರೆ ಹೇಳಿಕೆಗಳು, ಬೆಳಗ್ಗೆ ಎದ್ರೆ ಪ್ರತಿಕ್ರಿಯೆಗಳು, ಬೆಳಗ್ಗೆ ಎದ್ರೆ ರಾಜಕೀಯ ಚರ್ಚೆಗಳು. ನರೇಂದ್ರ ಮೋದಿ ಅಧಿಕಾರವನ್ನು ಹಿಡಿದ್ರೂ ಕೂಡ ಸ್ಪೀಕರ್ನ ಅಪಾಯಿಂಟ್ ಮಾಡುವಂಥ ಹಂತದವರೆಗೂ ಸರ್ಕಾರ ರಚನೆಯ ಸುಳ್ಳು, ಇದು ಆಗೋದೇ ಇಲ್ಲ, ಇದು 15 ದಿವಸ ನಡೆಯಲ್ಲ, ಒಂದೇ ಇದಕ್ಕೆ ಬಿದ್ದೋಗತ್ತೆ, ಯಾವ ರೀತಿ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಬಿತ್ತು ಹಾಗೂ ಇದು ಬಿದ್ದೋಗೋ ಸರ್ಕಾರ, ಇದಕ್ಕೆ ಆಯುಷ್ಯ ಇಲ್ಲ, ಈ ರೀತಿಯದಾದಂಥ ಮಾತುಗಳನ್ನು ಹೇಳ್ಕೊಂಡು ಓಡಾಡಿದರು. ಈಗ ವಾಸ್ತವ ಅರಿವಾಗ್ತಾ ಇದೆ. ಒಂದು ಮಾತನ್ನು ಪಿ ಚಿದಂಬರಂ ಮೊನ್ನೆ ಭಾಳ ಸ್ಪಷ್ಟವಾಗಿ ಹೇಳಿದರು. ಪಿ ಚಿದಂಬರಮ್ಮೇ ಹೇಳಿದರು ಅಂದಮೇಲೆ ನೀವು ಅಲ್ಲಿಗೆ ಎಷ್ಟರ ಮಟ್ಟಿಗೆ ಇದು ಸ್ಪಷ್ಟ ಅನ್ನೋದನ್ನು ತಿಳ್ಕೊಳ್ಳಿ. ನರೇಂದ್ರ ಮೋದಿಯವರ ನಡೆ ಹೇಗಿದೆ ಅಂದರೆ, ಅವರು 240 ಸೀಟ್ ಬಂದಿರುವಂಥ ಪ್ರಧಾನಮಂತ್ರಿಯ ರೀತಿ ಕಾಣ್ತಾ ಇಲ್ಲ. ಬಹುಮತಕ್ಕಿಂತ ಹೆಚ್ಚಿನ ಬಹುಮತ ಸಿಕ್ಕವರ ಹಾಗೆ ಅವರ ನಡೆ ಇದೆ, ಅವರ ಕಾರ್ಯಶೈಲಿ ಆ ರೀತಿ ಇದೆ ಅಂತ ಸ್ಪಷ್ಟವಾಗಿ ಬಹಿರಂಗವಾಗಿ ಪಿ ಚಿದಂಬರಂ ಹೇಳ್ತಾರೆ. ಇದು ಒನ್ ಸೈಡೆಡ್. ಇನ್ನೊಂದು, 7ನೇ ತಾರೀಕು, ಮೇ 7ನೇ ತಾರೀಕು ನಡೆದಂಥ ಆಪರೇಷನ್ ಸಿಂಧೂರ್, ಅದಾದಮೇಲೆ 9, 10ನೇ ತಾರೀಕು ನಡೆದಂಥದ್ದು. 12ರಲ್ಲಿ 11 ವಾಯು ಅಡ್ಡೆಯನ್ನು, ಏರ್ ಬೇಸ್ಗಳನ್ನು ಸಂಪೂರ್ಣ ನಾಶ ಮಾಡಿದ್ದು ಪಾಕಿಸ್ತಾನದ್ದು. ನಮ್ಮ ಸೈನಿಕರು ಇನ್ನಿಲ್ಲದ ಹಾಗೆ ತಮ್ಮ ಶೌರ್ಯವನ್ನು ಮೆರೆದದ್ದು, ದೇಶಾದ್ಯಂತ ವಿಜಯೋತ್ಸವ ಆಚರಿಸಿದ್ದು, ನರೇಂದ್ರ ಮೋದಿ, ರಾಜನಾಥ್ ಸಿಂಗು ಎಲ್ಲ ಯೋಧರನ್ನು ಹೋಗಿ ಭೇಟಿಯಾಗಿ ಅಭಿನಂದಿಸಿದ್ದು, ಇದೆಲ್ಲ ಆಗುವವರೆಗೂ ಸುಮ್ಮನಿದ್ದು. ಯಾವಾಗ ಇದೆಲ್ಲ ಆಗತ್ತೋ ಆದ ತಕ್ಷಣ ಕಾಂಗ್ರೆಸ್ಸು ಇದ್ದಕ್ಕಿದ್ದ ಹಾಗೆ ಉಲ್ಟಾ ಹೊಡೆಯತ್ತೆ, ಹೊಡೆದು ಹೇಳತ್ತೆ, ಇಲ್ಲ ನಮಗೆ ಎಷ್ಟು ನಷ್ಟ ಆಗಿದೆ ಹೇಳಿ, ಎಷ್ಟು ಉಗ್ರರನ್ನು ಹಿಡ್ಕೊಂಡ್ಬಂದಿದ್ದೀರಿ ಹೇಳಿ, ಯಾರು ಏಪ್ರಿಲ್ 22ನೇ ತಾರೀಕು ಗುಂಡು ಹೊಡೆದು ಹೋದ್ರಲ್ಲ 26 ಜನ, ಅದರಲ್ಲಿ ಎಲ್ಲಿದ್ದಾರೆ ಅವರು, ನೀವು ಹುಡುಕೊಡಿ ಅಂತ ಕಾಂಗ್ರೆಸ್ ಶುರು ಮಾಡಿದೆ. ಇದು ಹೇಗೆ ನರೇಟಿವ್ ಸೃಷ್ಟಿಯಾಗತ್ತೆ ಹೇಳ್ತೇನೆ. ಮೊದಲು ರಾಹುಲ್ ಗಾಂಧಿ ಈ ರೀತಿ ಮಾತಾಡ್ತಾರೆ, ಪಕ್ಕದಲ್ಲಿ ಜಯರಾಮ್ ರಮೇಶ್ ಕೂತಿರ್ತಾರೆ. ಅವ್ರು ಮಾತಾಡಿ ಆದಮೇಲೆ ಮಾರನೇ ದಿವಸ ಜಯರಾಮ್ ರಮೇಶು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಅವರು ಮತ್ತೆ ಪವನ್ ಖೇರಾ ಕೂತ್ಕೊಳ್ತಾರೆ. ಪವನ್ ಖೇರಾ ಹೋದಲ್ಲೆಲ್ಲ ಇದನ್ನೇ ಹೇಳ್ಕೊಂಡು ಓಡಾಡ್ಲಿಕ್ಕೆ ಶುರು ಮಾಡ್ತಾರೆ. ಇವರ ಸೋಷಿಯಲ್ ಮೀಡಿಯಾ ಇದನ್ನೇ ದೊಡ್ಡದಾಗಿ ಎಲ್ಲ ಕಡೆ ಬಿಂಬಿಸುವಂಥ, ಇದಕ್ಕೆ ಸ್ಪಷ್ಟೀಕರಣ ಕೊಡಿ ಅಂತ ಸರ್ಕಾರವನ್ನು ಕೇಳುವಂಥ, ಒತ್ತಾಯ ಮಾಡುವಂಥ ಕೆಲಸವನ್ನು ಶುರು ಮಾಡ್ತಾರೆ. ಅದಾದಮೇಲೆ ಮಲ್ಲಿಕಾರ್ಜುನ ಮುತ್ಯ ಎಂಟ್ರಿ ಕೊಡ್ತಾರೆ. ಅವರು ಕೂಡ ಇದಕ್ಕೆ ಇನ್ನೊಂದಿಷ್ಟು ಒಗ್ಗರಣೆಯನ್ನು ಹಾಕಿ ವಿಶೇಷ ಅಧಿವೇಶನ ನಡೆಸ್ರಿ, ಲೆಕ್ಕ ಕೊಡ್ರಿ ಅಂತ ಶುರು ಮಾಡ್ತಾರೆ. ಜನರಿಗೆ ಏನು ಅನ್ಸುತ್ತೆ, ಹಾಗಾದರೆ ಆಪರೇಷನ್ ಸಿಂಧೂರು ಹೊಡ್ಕೊಂಬಂದದ್ದು ಸುಳ್ಳ? ಯಾವ ಮಟ್ಟಿಗೆ ಇದು ತಾರಕಾವಸ್ಥೆಯನ್ನು ತಲುಪತ್ತೆ ಅಂತಂದರೆ, ಸ್ವತಃ ಶಹಬಾಜ್ ಶರೀಫು ಬಹಿರಂಗವಾಗಿ ಹೇಳಿಕೆ ಕೊಟ್ಟು, ನಾ ಮನೆಯಲ್ಲಿ ಮಲ್ಕೊಂಡಿದ್ದೆ, ಎದ್ದು ಸ್ನಾನ ಮಾಡಿ ಹೋಗಿ ನಮಾಜ್ ಮಾಡಿದ ಮೇಲೆ ನಾವು ಅಟ್ಯಾಕ್ ಮಾಡೋಣ ಅಂತ ಮಾಡಿದ್ವಿ, ಅಷ್ಟರಲ್ಲಿ ನಿಮ್ಮ ಬ್ರಹ್ಮೋಸ್ ಬಂದು ನಮ್ಮ ದೇಶದ ಎಲ್ಲ ಕಡೆ ಹೊಡ್ಕೊಂಡು ಹೋದ್ವು ಅಂತ ಆತ ಬಹಿರಂಗವಾಗಿ ಸಾರ್ತಾನೆ. ಆದರೆ ಆತನನ್ನು ನಂಬಲಿಕ್ಕೆ ಯಾರೂ ತಯಾರಿಲ್ಲ. ಶತ್ರು ರಾಷ್ಟ್ರದ ಪ್ರಧಾನಿ ಹೇಳ್ತಾ ಇದ್ದಾನೆ ನಮ್ಮನ್ನು ಹೊಡೆದೋಗಿದ್ದಾರೆ ಅಂತ, ನಂಬಲ್ಲ. ದುರಂತ ಏನಪ್ಪ ಅಂತಂದರೆ, ಇವ್ರು ಮಾಡ್ತಾ ಇರೋದು ದೇಶ ವಿರೋಧಿ ನಡೆ, ಇವ್ರ ಮೇಲೆ ದೇಶದ್ರೋಹದ ಮೊಕದ್ದಮೆ ಹಾಕಬೇಕು ಅಂತ ದೇಶದಲ್ಲಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ, ದೇಶದ ಐಕ್ಯತೆಗೆ ವಿರುದ್ಧವಾಗಿ ನಡ್ಕೋತಾ ಇದ್ದಾರೆ ಅಂತ ಸರ್ಕಾರವು ಇವ್ರ ಮೇಲೆ ಕೇಸ್ ಹಾಕೋದಿಲ್ಲ. ಜೊತೆಗೆ ಆಡಳಿತ ಪಕ್ಷದಲ್ಲಿದ್ದಾರಲ್ಲ, ಇವ್ರಿಗೆ ಸರಿಯಾಗಿ ಹಣಿಬೇಕು, ಆ ಕೆಲಸವನ್ನು ಅವ್ರು ಮಾಡೋದಿಲ್ಲ. ದುರಂತ ನೋಡಿ. ಇದ್ರ ಜೊತೆ ಇನ್ನೊಂದು ಬೆಳವಣಿಗೆ ಆಗಿಬಿಡುತ್ತೆ. ಏನಪ್ಪ ಅಂತಂದರೆ, ಸಿಂಗಾಪುರ್ಗೆ ಹೋಗಿರ್ತಾರೆ ನಮ್ಮ CDS Anil Chauhan ಅವರು.
ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಎಡಪಂಥೀಯ ಧೋರಣೆಯ ಇಂಟರ್ನ್ಯಾಷನಲ್ TV ಚಾನಲ್ಗೆ ಹೋಗಿ ಬ್ಲೂಮ್ಬರ್ಗಿಗೆ ಇವರು ಸಂದರ್ಶನವನ್ನು ಕೊಡ್ತಾರೆ. ಮೊದಲನೇದಾಗಿ ಈ ಸೈನ್ಯದ ಅಧಿಕಾರಿಗಳಿರ್ತಾರಲ್ಲ, ಇವ್ರಿಗೆ ಯುದ್ಧ ಮಾಡಿ ಅಭ್ಯಾಸ. ಮೊದಲನೇದಾಗಿ ಇವರು ಸಿವಿಲಿಯನ್ ಜೊತೆ ನಾರ್ಮಲ್ ಲೈಫ್ ಮಾಡುವಂಥ ಅಭ್ಯಾಸ ಇಲ್ಲ. ಅತ್ಯಂತ ಶಿಸ್ತಿನ ಜನ, ಮಾತಿಗೆ ತಕ್ಕ ಹಾಗೆ ಜೀವನ ಮಾಡ್ಕೊಂಡು ಬಂದಿರುವಂಥ ಜನ, ಕರಾರುವಾಕ್ಕಾಗಿರುವಂಥ ಜನ. ಹೀಗಾಗಿ ನಾವು ಸಿವಿಲಿಯನ್ಸ್ ಏನಿದೀವಲ್ಲ, ನಮ್ಮ ಸಿವಿಲಿಯನ್ಸ್ಗೂ ಈ ಮಿಲ್ಟ್ರಿ ಅವ್ರಿಗೂ ಭಾಳ ಫರ್ಕ್ ಇರ್ತದೆ ಲೈಫ್ ಸ್ಟೈಲಲ್ಲಿ. ಅವರ ಮಾತು, ಅವರ ಧೋರಣೆ, ನಡೆ ನುಡಿ. ನೀವು ನಿವೃತ್ತರನ್ನು ನೋಡಿ, ನಿವೃತ್ತ ಮೇಜರ್ಗಳು, ಕರ್ನಲ್ಗಳನ್ನೆಲ್ಲ ನೋಡಿ, ಅವರ ಶೈಲಿಯೇ ಬೇರೆ, ಅವರ ಬಟ್ಟೆ ಹಾಕುವ ರೀತಿ ಬೇರೆ, ಅವರು ಮಾತನಾಡಿಸುವ ರೀತಿ ಬೇರೆ. ಅಂದರೆ ಅದು ಆ ವೃತ್ತಿಯಿಂದ ಬಂದಿರುವಂಥ ಕೊಡುಗೆ ಅವರಿಗೆ. ಅದು ನಾವು ಹೆಂಗೆ ಬೇಕು ಹಂಗಿರುವಂಥ ಜನ. ಅವ್ರನ್ನ ಸಂದರ್ಶನ ಮಾಡಿದರೆ ಆ ಮನುಷ್ಯ ಏನು ಮಾತಾಡೋಕ್ಕೆ ಸಾಧ್ಯ? ಅದೇ ರಾಜನಾಥ್ ಸಿಂಗ್ ನೀವು ಕೇಳಿದರೆ, ಡಾಕ್ಟರ್ ಜೈಶಂಕರ್ನ ಮಾತಾಡಿಸಿದ್ರೆ, ಅಮಿತ್ ಶಾನ ಮಾತಾಡಿಸಿದ್ರೆ, ಅವರು ಹೇಗೆ ಮಾತನಾಡಬೇಕು, ಮಾಧ್ಯಮಗಳಿಗೆ ಹಾಕಿ ಮಾತಾಡ್ತಾರೆ. ಅದು ಎಲ್ಲೇ ಒಂದು ಕಾರಿಡಾರಲ್ಲಿ, ಮಾಲ್ನಲ್ಲಿ ಈ ಬ್ಲೂಮ್ಬರ್ಗ್ ಇಂಟರ್ವ್ಯೂ. ಆ ಫೋಟೋ ನೋಡಿದರೆ ಇಂಥ ಜಾಗದಲ್ಲಿ ಇವ್ರು ಯಾಕೆ ಸಂದರ್ಶನ ಕೊಟ್ಟರು ಅಂತ ನನಗೆ ಬೇಸರ ಆಗಬೇಕು. ಅಂಥ ಜಾಗದಲ್ಲಿ ಬ್ಲೂಮ್ಬರ್ಗರ್ ಸಂದರ್ಶನ. ಅಲ್ಲಿ ಹೇಳ್ತಾರೆ ಅವರು, ಪ್ರಾರಂಭದಲ್ಲಿ ಒಂದು ಸ್ವಲ್ಪ ಲೋಪ ಆಯಿತು ನಮ್ಮದು, ಒಂದಷ್ಟು ನಷ್ಟ ಆಯಿತು, ಅದಾದ ಮೇಲೆ ನಾವು ತಿದ್ದುಕೊಂಡ್ವಿ, ಅದಾದ ಮೇಲೆ ಪ್ರೆಸಿಷನ್ ಇದು ಆಯಿತು ನಮ್ಮದು, ಪ್ರೆಸಿಡೆಂಟ್ ಟೆಕ್ನಾಲಜಿ ಮೂಲಕ ಅವ್ರನ್ನ ಎಲ್ಲೆಲ್ಲಿ ಹಣಿಬೇಕು ಅಲ್ಲಿ ಹಣದ್ವಿ ನಾವು ಅಂತ ಅವರು ಸಂದರ್ಶನದಲ್ಲಿ ಹೇಳಿದರು. ಈ ಪಾಯಿಂಟ್ ಹಿಡ್ಕೊಂಡ್ಬಿಡ್ತು ನೋಡ್ರಿ ಕಾಂಗ್ರೆಸ್. ಹಿಡ್ಕೊಂಡು ಶುರು ಮಾಡತ್ತೆ. ಸ್ವತಃ CDS ಹೇಳಿದ್ದಾರೆ, ಪ್ರಾರಂಭದಲ್ಲಿ ನಾವು ಸೋತ್ವಿ ಅಂತ ಹೇಳಿದ್ದಾರೆ. ಸೋತ್ವಿ ಅಂತ ಹೇಳೇ ಇಲ್ಲ ಅವರು, ಒಂದಷ್ಟು ಲೋಪಗಳಾದವು ಅಂತ ಹೇಳಿದ್ದಾರೆ. ಇದು ಯುದ್ಧದ ಕಸರತ್ತಿನಲ್ಲಿ ನಡೆಯಬಹುದಾದಂಥ, ನಡೆಯಬೇಕಾದಂಥ ವಿದ್ಯಮಾನ ಅದು. ಪ್ರತಿ ಬಾರಿಯೂ ಆಯಾ ಸಂದರ್ಭಕ್ಕೆ ತಕ್ಕ ಹಾಗೆ ಅದಕ್ಕೆ ಬೇಕಾದಂಥ ತಂತ್ರಗಾರಿಕೆಯನ್ನು ಮಾಡಬೇಕಾಗತ್ತೆ. ಅದನ್ನು ಹೊರಗೆ ಹೇಳಬೇಕಾದಂಥ ಅಗತ್ಯತೆ ಇಲ್ಲ. ಆ ಕಾಲಘಟ್ಟಕ್ಕೆ ಏನು ಮಾಡಬೇಕು ಅದನ್ನು ಮಾಡಿರ್ತಾರೆ ಅವರು. ಆಮೇಲೆ ಏನೂ ನಷ್ಟವೇ ಆಗಿಲ್ಲವೇ ಅನ್ನುವ ಪ್ರಶ್ನೆ ಬರೋದೇ ಇಲ್ಲ. ಯುದ್ಧ ಅಂದಮೇಲೆ ನಷ್ಟ ಆಗಲೇಬೇಕು. ನಮಗೆ ಎಷ್ಟು ನಷ್ಟ ಆಗಿದೆ, ಅವ್ರಿಗೆ ಎಷ್ಟು ನಷ್ಟ ಆಗಿದೆ ಅನ್ನೋದು ಒಂದೇ ಲೆಕ್ಕ. ನಾವು ಲಾಭದಲ್ಲಿದ್ದೀವಿ, ನಮಗೆ ನಷ್ಟ ಕಡಿಮೆ ಆಗಿ ಅವ್ರಿಗೆ ನಷ್ಟ ಜಾಸ್ತಿ ಮಾಡಿದರೆ ನಾವು ಲಾಭದಲ್ಲಿದ್ದೀವಿ ಅಂತ ಯುದ್ಧದಲ್ಲಿ ನೀವು ಲೆಕ್ಕ ಹಾಕಬೇಕು. ಆದರೆ ಇವರು ಈಗ ಏನು ಹೇಳ್ಕೊಂಡ್ರು ಅಂದರೆ, ಚೌಹಾಣ್ ಅವರು ಈ ರೀತಿ ಹೇಳಿದ್ದಾರೆ ನೋಡಿ, ಬಾಯಿ ಬಿಟ್ಬಿಟ್ರು ಅವರು, ಇಷ್ಟು ದಿವಸ ಸರ್ಕಾರ ಸುಳ್ಳು ಹೇಳ್ಕೊಂಡು ಓಡಾಡಿದೆ, ನಮ್ಮದೇನು ನಷ್ಟನೇ ಆಗಿಲ್ಲ ಅಂತ ಹೇಳ್ಕೊಂಡು ಓಡಾಡಿದ್ದಾರೆ ಅಂತ ಮಲ್ಲಿಕಾರ್ಜುನ ಮುತ್ಯ, ರಾಹುಲ್ ಗಾಂಧಿ ಈಗ ಶುರು ಮಾಡಿದ್ದಾರೆ. ಇವರು ವಿಶೇಷ ಅಧಿವೇಶನ ಮಾಡಿ ಲೆಕ್ಕಾಚಾರ ಕೊಡಬೇಕಂತೆ. ನಾನು ಮೊದಲೇ ಹೇಳಿದಾಗೆ ಅವ್ರು ಸಂದರ್ಶನ ಕೊಡಬೇಕಾಗಿರಲಿಲ್ಲ, ಅಗತ್ಯನೇ ಇರಲಿಲ್ಲ, ಸಂದರ್ಶನ ಕೊಟ್ಟರು. ಎರಡನೇದ್ದು, ಅವರು ಪ್ರಾಮಾಣಿಕವಾಗಿ ಹೇಳಿರುವ ಮಾತನ್ನು ಇಂಟರ್ಪ್ರಿಟೇಷನ್ ಮಾಡಿ ತಮಗೆ ಹೇಗೆ ಬೇಕೋ ಹಾಗೆ ತಿರುಚಿಕೊಂಡು ಅದನ್ನು ಬಳಸಿಕೊಂಡು ದೇಶದಲ್ಲಿ ಗೊಂದಲ ಮೂಡಿಸುವ ಕೆಲಸವನ್ನು ಮಲ್ಲಿಕಾರ್ಜುನ ಮುತ್ಯ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಹೇಗೆ ಹಿಂಡನ್ಬರ್ಗ್ ರಿಸರ್ಚ್ ಸಂದರ್ಭದಲ್ಲಿ ಈ ದೇಶದ ಹೂಡಿಕೆದಾರರಿಗೆ ಭಯ, ಗಾಬರಿ, ಆತಂಕವನ್ನು ಸೃಷ್ಟಿ ಮಾಡಿದ್ರಲ್ಲ, ಈ ದೇಶದ ನಿವೃತ್ತರ ದುಡ್ಡೆಲ್ಲ ಹೊರಟು ಹೋಗ್ಬಿಡುತ್ತೆ, LIC ಮುಳುಗಿ ಹೋಗುತ್ತೆ, State Bank of India ಮುಳುಗಿ ಹೋಗುತ್ತೆ ಅಂತ ಒಂದು ನರೇಟಿವ್ ಸೃಷ್ಟಿ ಮಾಡಿದ್ರಲ್ಲ, ಅದೇ ರೀತಿಯಾದಂಥದ್ದು ಇದು.
ಆಮೇಲೆ ಯಾವುದಾದ್ರೂ ನಿಮ್ಮ ಒಂದು ಪ್ರಶ್ನೆಯನ್ನು ಪತ್ರಿಕಾಗೋಷ್ಠಿಯಲ್ಲಿ ಅವತ್ತು DG operations ಮಾಡೋ ದಿವಸ ಒಬ್ಬ ಪತ್ರಕರ್ತ ಕೇಳ್ತಾರೆ, ನಮ್ಮ ಎಷ್ಟು ವಿಮಾನಗಳು ನಷ್ಟವನ್ನು ಹೊಂದಿದವು, ಎಷ್ಟು ರಫೈಲ್ಗಳು ಬಿದ್ದವು ಅಂತ ಆತ ನೇರವಾಗಿ ಪ್ರಶ್ನೆ ಕೇಳಬೇಕಾದ ಪ್ರಶ್ನೆ ಕೇಳಿದ್ರು. ಅವರು ಹೇಳಿದರು, ನಮ್ಮ ಎಷ್ಟು ಸಲಕರಣೆಗಳು ನಷ್ಟ ಆಗಿದ್ದಾವೆ, ಆಯುಧಗಳು ನಷ್ಟ ಆಗಿದ್ದಾವೆ ಅನ್ನೋದಲ್ಲ, ಅದರಿಂದ ನಾವು ಎಷ್ಟು ಪಡೆದಿದ್ದೀವಿ ಅನ್ನೋದು ಮುಖ್ಯ ಆಗತ್ತೆ. ನಮ್ಮ ಎಲ್ಲ ಪೈಲಟ್ಗಳು ಸೇಫಾಗಿ ವಾಪಸ್ಸಾಗಿದ್ದಾರೆ. ನಾನು ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಆ ಸಂತ್ರಸ್ತರಿಗೆ ನಮ್ಮ ಆಂದೋಲನ ಪತ್ರಿಕೆಯಿಂದ ನೆರವನ್ನು ಮಾಡಬೇಕು ಅಂತ ಹೋದ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆ, ಬಿಜಾಪುರ ಜಿಲ್ಲೆ, ಆವಾಗ ಬಾಗಲಕೋಟೆ ಬಿಜಾಪುರ ಬೇರೆ ಬೇರೆ ಇರಲಿಲ್ಲ, ಅವಿಭಜಿತವಾದಂಥದ್ದು. ನೋಡಿದರೆ ನೂರಾರು ಜನ ಯೋಧರು ಮಾಡಿದರು ಆ ಸಂದರ್ಭದಲ್ಲಿ ಸಾವನ್ನಪ್ಪಿದರು. ದಾರಿದ್ರ್ಯದ ಉತ್ಕಟಾವಸ್ಥೆಯಲ್ಲಿರುವಂಥ ಮನೆಗಳವೆಲ್ಲ ನೋಡಿದರೆ ನಿಮ್ಗೆ ಈ ರೀತಿಯೂ ಜೀವನ ಮಾಡ್ತಾರಂತ ಅಂಥ ಹೀನ ಸ್ಥಿತಿಯಲ್ಲಿರುವ ಜನ ಅವ್ರ ಮಕ್ಕಳನ್ನೇ ಕಳ್ಕೊಂಡ್ರು. ಅಂಥ ಸಾವು ನೋವು ನಷ್ಟ ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಆಗಿತ್ತು. ಈ ಸಲ ಆ ರೀತಿಯಂಥ ಒಂದೇ ಒಂದು ಘಟನೆಯನ್ನು ನಂಗೆ ನೀವು ತೋರಿಸಿ, ಎಲ್ಲಿಯೂ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆಗಿದ್ರೆ ಗೊತ್ತಾಗಬೇಕು, ಗೊತ್ತು ಮುಚ್ಚಿಡ್ಲಿಕ್ಕಂತೂ ಇವತ್ತಿನ ಕಾಲಘಟ್ಟದಲ್ಲಿ ಸಾಮಾಜಿಕ ಜಾಲತಾಣದ ಯುಗದಲ್ಲಿ ನೀವು ಯಾವುದನ್ನೂ ಮುಚ್ಚಿಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ರಫೈಲ್ ವಿಮಾನ ಏನಾದರೂ ಹೋಗಿ ಪಾಕಿಸ್ತಾನದಲ್ಲಿ ಅದು ಅಪ್ಪಳಿಸಿದ್ದರೆ, ಅವ್ರು ಹೊಡೆದು ಉಳಿಸಿದ್ರೆ ಪೀಸ್ ಪೀಸ್ ಆಗಿ ಎಲ್ಲವನ್ನು ಪಾಕಿಸ್ತಾನದವರು ಜಗತ್ತಿಗೆ ತೋರಿಸ್ತಾ ಇದ್ರು, ಹೇಗೆ ಹೊಡೆದಾಕಿದೀವಿ ನೋಡಿ ನಾವು ಅಂತ. ನಮಗಲ್ಲ, ಜಗತ್ತಿಗೆ ತೋರಿಸ್ತಿದ್ರು, ನಮ್ಗೆ ಯಾಕೆ ತೋರಿಸ್ಬೇಕು ಅವರು? ಒಬ್ಬ ಯೋಧರು ನನಗೆ ಒಂದು ಪತ್ರವನ್ನು ಬರೆದಿದ್ದಾರೆ, ನಮ್ಮ ವಿಡಿಯೋ ನೋಡುವಂಥ ಒಬ್ಬ ವೀಕ್ಷಕರು. ಅವ್ರು ಹೇಳ್ತಾರೆ, ಈ ಯುದ್ಧದ ವಿಶೇಷತೆ ಅರ್ಥ ಮಾಡ್ಕೋಬೇಕು ನೀವು. ನಮ್ಮಲ್ಲಿ ಯಾರು ಈ ರೀತಿ ವಿರೋಧವನ್ನು ಮಾತಾಡ್ತಾರಲ್ಲ ಅವ್ರನ್ನ ಫ್ರಾಂಟಿಯರ್ಗೆ ಕರ್ಕೊಂಡೋಗಿ ಹಗ್ಗ ಕಟ್ಟಿ ಅಲ್ಲಿ ಹೋಗಿ ನಿಲ್ಲಿಸ್ಬೇಕು ಅವ್ರನ್ನ. ಅವ್ರು ಹೇಳ್ತಾರೆ, ನಮ್ಮ ಭಾರತದ ಸೈನ್ಯ ಗಡಿಯನ್ನು ದಾಟಲಿಲ್ಲ, ಅವರ ಏರ್ ಸ್ಪೇಸನ್ನು ಬಳಸಿ ನಮ್ಮ ವಿಮಾನಗಳು ಅದರೊಳಗೆ ಹಾರಾಡಲಿಲ್ಲ, ಕೂತ ಜಾಗದಿಂದ ಅವರ ಸಂಪೂರ್ಣ 11 ವಾಯುನೆಲೆಗಳನ್ನು ನಷ್ಟಗೊಳಿಸಿದ್ದೀವಿ ಅಂದರೆ ನಮ್ಮ ಪ್ರೆಸಿಷನ್ ಟೆಕ್ನಾಲಜಿ ಹೇಗಿರಬೇಕು, ನಮ್ಮ ಅಡ್ವಾನ್ಸ್ಡ್ ವೆಪನ್ಸ್ ಹೇಗಿರಬೇಕು, ನಮ್ಮ ಲಾಂಗ್ ರೇಂಜ್ ಮಿಸೈಲ್ಗಳು ಹೇಗಿರಬೇಕು, ಕೆಪಾಬಿಲಿಟಿ ಹೇಗಿರಬೇಕು ನಮ್ಮದು, ಯೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಮಟ್ಟಿಗೆ ಭಾರತದ ಸೈನ್ಯ ಇವತ್ತಿದೆ. ಅಂಥದ್ದೊಂದು ಶೌರ್ಯವನ್ನು ಭಾರತ ಮೆರೆದಿದೆ. ರಾಜಕಾರಣಿಗಳಿಗೆ ಇದು ಅರ್ಥ ಆಗೋದಿಲ್ಲ. ವಿರೋಧ ಪಕ್ಷದವರು ಗೊಂದಲ ಮೂಡಿಸ್ಲಿಕ್ಕೆ ಮಾಡ್ತಾ ಇರೋ ಕೆಲಸ, ದಯವಿಟ್ಟು ಇದನ್ನು ಸವಿವರವಾಗಿ ತಿಳಿಸಿ. ನಮ್ಮ ಸೈನಿಕರು ಅವರ ಏರ್ ಸ್ಪೇಸ್ ಒಳಗಡೆ ವಿಮಾನವನ್ನು ತೆಗೆದುಕೊಂಡು ಹೋಗಲಾರದೆ, ನಮ್ಮ ಸೈನಿಕರು ಅವರ ದೇಶದ ಒಳಗಡೆ ಗಡಿ ಒಳಗೆ ನುಗ್ಗಲಾರದೆ ಅವರನ್ನು ಸಂಪೂರ್ಣವಾಗಿ ಹತಾಹತಗೊಳಿಸಿದ್ದಾರೆ. ಇದಕ್ಕಿಂತ ಸಾಧನೆ ಇನ್ನೇನಿದೆ? ಈ ವಿಪಕ್ಷದವರಿಗೆ ಕರ್ಕೊಂಡು ಹೋಗಿ ಗಡಿ ಹತ್ರ ಬಿಡಬೇಕು, ಹಗ್ಗ ಕಟ್ಟಿ ಅಂತ ಹೇಳಿದರು.
ನನಗೆ 100ಕ್ಕೆ 100ರಷ್ಟು ದಿಟ ಅನ್ನಿಸ್ತು. ಈ ನರೇಟಿವ್ ಇದೆಯಲ್ಲ ಈಗ ಮಾಡ್ತಾ ಇರೋದು, ಅದು ಅವತ್ತು ನಾನೇನು ಹೇಳಿದ್ನಲ್ಲ, ಜೂನ್ 4, 2024 ಅವತ್ತು ಏನು ಮಾಡಿದರು ಕಾಂಗ್ರೆಸ್ನವರು ಮತ್ತು ವಿಪಕ್ಷದವರು, ಅದೇ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಅವತ್ತೂ ನಾವು ಗೆಲುವನ್ನು ಕಂಡಿದ್ವಿ, ಇವತ್ತೂ ಗೆಲುವನ್ನು ಕಂಡಿದ್ದೀವಿ. ಎರಡೂ ಸಂದರ್ಭದಲ್ಲಿ ಗೊಂದಲವನ್ನು ಸೃಷ್ಟಿಸಿ ಇದು ಗೆಲುವೇ ಅಲ್ಲ ಅನ್ನುವ ರೀತಿಯಲ್ಲಿ ಅದನ್ನು ಬಿಂಬಿಸುವಂಥ ನಿರಂತರವಾದ ಪ್ರಯತ್ನ ನಡೀತಾ ಇದೆ. ಇದು ಎಲ್ಲಿವರೆಗೂ ನಡೆಯುತ್ತೆ? 2029ರ ಚುನಾವಣೆಯವರೆಗೂ ನಡೆಯುತ್ತೆ. ಈ ಬಾರಿಯ ಮಳೆಗಾಲದ ಅಧಿವೇಶನ ಇದೆಯಲ್ಲ, ಆ ಸಂದರ್ಭದಲ್ಲಿ ಇವರಿಗೆ ಬೇರೆ ಯಾವುದೇ ವಿಷಯಗಳೇ ಇಲ್ಲ ಈ ಸಲ. ಏಕೆಂದರೆ ಇವ್ರು ಹೇಳ್ತಾ ಇರುವಂಥ ಜಾತಿ ಜನಗಣತಿಗೆ ಅನುಮತಿಯನ್ನು ಕೊಟ್ಬಿಟ್ಟಿದೆ ಸಂಪುಟ ಸಭೆಯಲ್ಲಿ, ಬೇರೆ ಯಾವುದೇ ಹಗರಣಗಳನ್ನು ಹೇಳಲಿಕ್ಕಾಗೋದಿಲ್ಲ. ಆಪರೇಷನ್ ಸಿಂಧೂರ್ ಫೇಲ್ಯೂರ್ ಆಗಿದೆ, ಅದನ್ನು ನೀವು ಲೆಕ್ಕಾಚಾರ ಕೊಡಿ. ದುರಂತ ಏನಂದರೆ, ಇಷ್ಟು ಉಗ್ರ ದಾಳಿಗಳು ಭಾರತದ ಮೇಲೆ ಅದು ಇಷ್ಟು ಕಾಂಗ್ರೆಸ್ ಸಂದರ್ಭದಲ್ಲಿ ಒಂದಲ್ಲ ಎರಡಲ್ಲ ಹೇಳಬೇಕಾಗಿಲ್ಲ, ಅಷ್ಟಾಗಿದ್ದಾವೆ. ಒಂದೇ ಒಂದು ಸಲ ಪ್ರತೀಕಾರ ತೆಗೆದುಕೊಳ್ಳಬೇಕು ಇವ್ರನ್ನ, ಇವ್ರ ಹೆಡಮುರಿಗೆ ಕಟ್ಟಿ ಇವ್ರನ್ನ ಮುಗಿಸ್ಬೇಕು ಪಾಕಿಸ್ತಾನ ಅಂತ ಯಾವತ್ತಾದರೂ ಕಾಂಗ್ರೆಸ್ಗೆ ಅನಿಸಿದೆಯಾ? ಅವ್ರಿಗೆ ಇವತ್ತಾದ ಏನಾದರೂ ಮಾತಾಡ್ಲಿಕ್ಕೆ ಒಂದು ಚೂರಾದರೂ ಏನಾದರೂ ಅವ್ರಿಗೆ ನೈತಿಕತೆ ಇದೆಯಾ, ಆತ್ಮಸಾಕ್ಷಿ ಇದೆಯಾ? ದಯವಿಟ್ಟು ನಂಗೆ ಹೇಳಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.